ಸ್ನೇಹಿತರೆ, ಮೊದಲಿಗೆ ಎಲಿಸ್ ಪೇರಿ ಅವರು ಡಬ್ಲ್ಯೂ ಪಿ ಎಲ್ ನಲ್ಲಿ ಆರ್ಸಿಬಿ ತಂಡವನ್ನು ಗೆಲ್ಲಿಸಿದರು ಹಾಗೂ ಡಬ್ಲ್ಯೂ ಪಿ ಎಲ್ ನ man of the tournament award ಅನ್ನು ಕೂಡ ಪಡೆದರು. ಆದರೆ ನಂತರ ಮಹಾನ್ ವಿರಾಟ್ ಕೊಹ್ಲಿ ಅವರ ಕಾಲನ್ನು ಮುಗಿದು ಭಾರತೀಯ ಸಂಸ್ಕೃತಿಯನ್ನು ಕೂಡ ಗೌರವಿಸಿದರು. ಎಲಿಸ್ ಪೇರಿ ಅವರ ಈ ವಾಕ್ಯವನ್ನು ನೋಡಿ ಇಡೀ ಕ್ರಿಕೆಟ್ ಜಗತ್ತೇ ಬೆಚ್ಚಿ ಬಿದ್ದಿದೆ. ಅಷ್ಟಕ್ಕೂ ಏಕೆ ಎಲಿಸ್ ಪೇರಿ ಅವರು ಮುಗಿದರು ವಿರಾಟ್ ಕೊಹ್ಲಿ ಅವರ ಕಾಲು ಹಾಗೂ ಇದರ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನಿಮ್ಮ ಪ್ರಕಾರ ಎಲಿಸ್ ಪೇರಿ, ವಿರಾಟ್ ಕೊಹ್ಲಿ ಹಾಗೂ ಸ್ಮೃತಿ ಮಂದಾನನಲ್ಲಿ ಯಾರು ಮಹಾನ್ ಕ್ರಿಕೆಟರ್ ಎಂದು ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಮಾರ್ಚ್ ಹದಿನೇಳು ಎರಡ್ ಸಾವಿರದ ಇಪ್ಪತ್ನಾಲ್ಕರ ದಿನಾಂಕವು ಇತಿಹಾಸದ ಪುಟಗಳಲ್ಲಿ ದಾಖಲಾಗಿದೆ. ಏಕೆಂದರೆ ಈ ದಿನಾಂಕದಂದು ಹದಿನೇಳು ವರ್ಷಗಳ ದಾಖಲೆಯನ್ನು ಮುರಿದು ಆರ್ಸಿಬಿಯ ಅಭಿಮಾನಿಗಳು ಇತಿಹಾಸವನ್ನು ಬದಲಾಯಿಸಿದ್ದಾರೆ. Smriti Mandhana ಅವರ ನಾಯಕತ್ವದಲ್ಲಿ ಆರ್ಸಿಬಿ ತಂಡ ಮೊದಲ ಬಾರಿಗೆ ಫೈನಲ್ ಅನ್ನು ತಲುಪುವುದು ಅಷ್ಟೇ ಅಲ್ಲದೆ ದೆಹಲಿಯ ಚಾಂಪಿಯನ್ ತಂಡವನ್ನು ಸೋಲಿಸಿ ಟ್ರೋಫಿಯನ್ನು ಕೂಡ ಗೆದ್ದುಕೊಂಡಿದೆ ಮತ್ತು ಈ ಸಲ ಕಪ್ ನಮ್ದೇ ಎಂಬ ಟ್ಯಾಗ್ಲೈನ್ ಅನ್ನು ಕೂಡ ನಿಜ ಮಾಡಿದೆ. ಹಾಗೂ ಅಷ್ಟೇ ಅಲ್ಲದೆ ಈ ಗೆಲುವಿನ ಹೀರೋ ಎಲಿಸ್ ಪೇರಿ ಅವರು ಮತ್ತೊಮ್ಮೆ ಈ ಕೆಲಸವನ್ನು ಮಾಡಿ ಆರ್ಸಿಬಿ ಅಭಿಮಾನಿಗಳ ಸಂಭ್ರಮವನ್ನು ನೂರು ಪಟ್ಟು ಹೆಚ್ಚಿಸಿದ್ದಾರೆ. ಹೌದು ಸ್ನೇಹಿತರೆ, ವಿರಾಟ್ ಕೊಹ್ಲಿ ಅವರು ಕೂಡ ಫೈನಲ್ ಪಂದ್ಯವನ್ನು ನೋಡಲು ದೆಹಲಿಗೆ ತಲುಪಿದ್ದರು ಹಾಗೂ ಆರ್ಸಿಬಿ ತಂಡ ಫೈನಲ್ ಪಂದ್ಯವನ್ನು ಗೆದ್ದ ತಕ್ಷಣ ವಿರಾಟ್ ಕೊಹ್ಲಿ ಅವರು ಸಂತೋಷದಿಂದ ಮೈದಾನಕ್ಕೆ ಓಡಿ ಹೋಗಿ ಆರ್ಸಿಬಿ ತಂಡದ ಪ್ರತಿಯೊಬ್ಬ ಆಟಗಾರರಿಗೆ ಅಭಿನಂದಿಸಿದರು. ನಂತರ ವಿರಾಟ್ ಕೊಹ್ಲಿ ಅವರು orange cap winner Ellyse Perry ಅವರ ಬಳಿ ಹೋದ ತಕ್ಷಣ ಎಲಿಸ್ ಪೇರಿ ಅವರು ಆಶೀರ್ವಾದ ಪಡೆದು ವಿರಾಟ್ ಕೊಹ್ಲಿ ಅವರಿಗೆ ಸ್ವಾಗತಿಸಿದರು. ನಡು ಮೈದಾನದಲ್ಲಿ ಈ ದೃಶ್ಯವನ್ನು ನೋಡಿ ಮೈದಾನದಲ್ಲಿ ಕುಳಿತಿದ್ದ ಪ್ರತಿಯೊಬ್ಬರು ಶಾಕ್ ಆದರು. ಹಾಗೂ ಅಷ್ಟೇ ಅಲ್ಲದೆ ಸ್ವತಃ ವಿರಾಟ್ ಕೊಹ್ಲಿ ಅವರು ಕೂಡ ಶಾಕ್ ಆಗಿ ಕಾಲು ಮುಗಿಯದಂತೆ ನಿಲ್ಲಿಸಿ ಹಗ್ ಮಾಡಿದರು. ಎಲಿಸ್ ಪೇರಿ ಮತ್ತು ವಿರಾಟ್ ಕೊಹ್ಲಿ ಅವರ ನಡುವಿನ ಈ ವಾಕ್ಯವನ್ನು ನೋಡಿ ಆರ್ಸಿಬಿಯ ಮಹಿಳಾ ಆಟಗಾರರು ಕೂಡ ಶಾಕ್ ಆದರು. ಮತ್ತು ಅಷ್ಟೇ ಅಲ್ಲದೆ ಪಂದ್ಯವನ್ನು ನೋಡಲು ಬಂದಿದ್ದ ಅನುಷ್ಕಾ ಶರ್ಮಾ ಅವರು ಕೂಡ ಈ ದೃಶ್ಯವನ್ನು ನೋಡಿ ಆಶ್ಚರ್ಯಚಕಿತರಾದರು. ಸದ್ಯಕ್ಕೆ ಇಬ್ಬರ ನಡುವಿನ ಈ ವಿಡಿಯೋ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಬಹಳ ವೈರಲ್ ಆಗುತ್ತಿದೆ. ಸ್ನೇಹಿತರೆ, ದಿಗ್ಗಜ ಆಟಗಾರನಾದ ವಿರಾಟ್ ಕೊಹ್ಲಿ ಅವರಿಗೆ ಎಲಿಸ್ ಪೇರಿ ಅವರು ನೀಡಿದ ಈ ರೀತಿಯ ಉತ್ತಮವಾದ ರೆಸ್ಪೆಕ್ಟ್ ನಿಮಗೂ ಇಷ್ಟವಾಗಿದ್ದರೆ ಈ ವಿಡಿಯೋನ ಕಮೆಂಟ್ ಬಾಕ್ಸ್ ನಲ್ಲಿ ಎಲಿಸ್ ಪೇರಿ ಅವರಿಗಾಗಿ ಒಂದು ಹಾರ್ಟ್ ಇಮೋಜಿಯನ್ನು ಕಮೆಂಟ್ ಮಾಡಿ.